ಎಲ್ಲ ಸೌಮ್ಯ ಎಲ್ಲ
ಎಲ್ಲಿ ಅಂದರೆ ಊರಿಗೆ ಹೋದ್ಲು.
ಯಾಕೆ ಸುಮ್ಮ ಸುಮ್ಮನೆ ಯಾಕೆ ಹೋದ್ಲು?
ನೀವ್ಯಾಕೆ ನೀವು ಸರಿ ಹೋಗಿ ಅಲ್ಲೇ ಉಳ್ಕೊಬಿಟ್ರಲ್ಲ, ಬರ್ಬೇಕು ತಾನೆ.
ಎಲ್ಲಿ ಎಲ್ಲಿಗೆ ಹೋಗಿದ್ದೆ ನಾನು? ನನ್ನ ತಂಗಿ ಮನೆಗೆ ಹೋಗಿದ್ದೆ.
ಸರಿ ಹೋದ್ರೆ ಸಂಜೆ ಹೊತ್ತು ಬರ್ತೀನಿ ಅಂದ್ಬಿಟ್ಟು ಬರ್ಲಿಲ್ಲ, ಒಂದು ಫೋನ್ ಮಾಡಿವಲ್ಲ, ಅದಕ್ಕೆ ಕೇಳಿದೆ ಕಣ್ರಿ. ನಿಮ್ಮ ತಂಗಿ ಮನೆಗೆ ನೀವು ಹೋಗ್ಬೇಡಿ ಅಂತ ಹೇಳಿದ್ನ ನಾನು.
ಹೋದೆ, ಏನು ಮಾಡಿದ್ರು ಬಿಡ್ಲಿಲ್ಲ. ತಲ್ಕಲ್ ತಕ ಬಂದ ಮಗ. ಹ್ಞೂ ಏನು ಇರು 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 ಮಾವ ಇರು ಮಾವ ಅನ್ಕೊಂಡು ಐದು ನಿಮಿಷ ಮಾಡ್ತು. ಅವಳುವೆ ಇರೋಣ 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 ಅನ್ಕೊಂಡು ಆ ಪಾಟಿ ಹಿಂಸೆ ಮಾಡಿದ್ಲು. ಅಯ್ಯೋ ನೋಡು, ಇಷ್ಟೊಂದು ಹಿಂಸೆ ಮಾಡಿದ್ರು ಉಳ್ಕೊಳ್ದಂಗೆ ಹೋದ್ನಲ್ಲ ಅಂತ ಇನ್ನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಉಳ್ಕೊಂಡೆ. ಏನಿದು, ಏನು ಸಮಸ್ಯೆ ಅಂತ?
ಅಯ್ಯೋ ಏನೋ ಕಾಣಕತ್ ಹೋಗಪ್ಪ. ಇವನು ಈಗೊಂದು ವಾರ ಹದಿನೈದು ದಿನನೂ ಮೊದಲಿಗೆಲ್ಲ ಎಂಟು ಗಂಟೆ ಒಂಬತ್ತು ಗಂಟೆ ಒಳಗೆಲ್ಲ ಮನೆಗೆ ಬಂದ್ಬಿಡೋನು. ಈಗ ಇತ್ತೀಚೆಗೆ ಹನ್ನೊಂದು ಗಂಟೆ ಹತ್ತು ಗಂಟೆ ಹಿಂಗೆಲ್ಲ ಮಾಡ್ತಾವನೆ. ಅದಕ್ಕೆ ಇವಳಿಗೆ ಸೋಮನ್ಗೆ ಅನುಮಾನ. ಮೊದಲೇ ತೋರಿಸ್ಕೊಂಡನಲ್ಲವ, ಒಂದು ಸತಿ ಕದ್ರು ಕಳ್ರೈತಾನೆ, ಏನು ಸತಂಬತ್ ಕಾಲನ್ ಕದಿತಾನೆ ಇರ್ಬೇಕಾ ಹಂಗೆ. ಇವನು ಲೇಟಾಗಿ ಬರೋಕ್ಕಾಗವನೆ. ಇವಳಿಗೆ ಏನು ಅನುಮಾನ ಇತ್ತೋ ಏನೋ, ಅದೇ ಮೊದಲು ಅವಳು ಅವಳ ಜೊತೆ ಹಾಕಬಿಟ್ಟಿತ್ತಿಲ್ವ, ಅವಳು ತಿರ್ಗಾ ಬಂದಿದ್ದಾಳಂತೆ. ಬಂದು ಇಲ್ಲಿ ಆಫೀಸಲ್ಲಿ ಸೇರ್ಕೊಂಡಿದ್ದಾಳಂತೆ ಕೆಲ್ಸಕ್ಕೆ. ಅದಕ್ಕೆ ಇವಳಿಗೆ ಅವನ್ನ ಅವಳನ್ನೆಲ್ಲೋ ನೋಡಕ್ಕೆ ಹೋದಾನೇನೋ ಅಂತ ಇವಳಿಗೆ ಅನುಮಾನ. ಇವನು ಯಾವಾಗಲೂ ಬತ್ತಿದಂಗೆ ಬರ್ಬೇಕು ತಾನೆ, ಇವನಂತಾನೆ ಆಫೀಸಲ್ಲಿ ಕೆಲಸ ಜಾಸ್ತಿ ನನಗೆ ಇತ್ತೀಚೆಗೆ, ಅದಕ್ಕೆ ನಾನು ಬರೋದು ಲೇಟ್ ಆಯ್ತದೆ ಅಂತ ಇವನಂತಾನೆ. ಅವಳು ನೋಡ್ರಿ ಹಂಗಂತಾಳೆ, ಎತ್ತಾಗೆ ಅಂತ ಸಾಯೋದು ಎತ್ತಾಗೆ ಅಂತ ಸಾಯೋದು ಮರೆಯ ಹೇಳಿ ನೀನೆ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಬರ್ಲೇಳು ಒತ್ಲಂತನೀಯ ಈ ಬಡ್ಡೆದ ಎಲ್ಲ ಕಿತ್ತೆ ಚುಕ್ಕಂತ ಹಾಕು ಕಾಡತ್ ಬರ್ಬೇಕು. ಇನ್ನು ಒಂದು ಸರಿ ಇಲ್ಲ ಅಂದಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು. ಈಗ ಯಾಕೆ ಈಗ ಯಾಕೆ ಹೋಗಿದ್ದಾಳು?
ಅಯ್ಯೋ ನೆನೆ ಒಂದು ನಾಲ್ಕು ಗಂಟೆಗೆ ಫೋನ್ ಮಾಡ್ದೆ. ಇವ್ಳು ಹೋಗ್ಬೇಕಾದ್ರೆ ಕಡೆ ದ್ಯಾತ್ಕೋ ಒಂಚೂರ ಮಕ್ ಮುನ್ಸ್ ಮಾಡ್ಕೊ ಹೋಗಿದ್ರಂತೆ. ದ್ಯಾತ್ಕೆ ಅಂತ ಸರಿಯಾಗಿ ಹೇಳಿಲ್ಲ ಅವಳು. ಅಲ್ಲಿ ಹೋದ್ಮೇಲೆ ಅಲ್ಲೇನೋ ಫೋನ್ ಮಾಡ್ದಂತೆ, ಒಂದು ಮೂರು ಗಂಟೆ ಮಾಡಿ ರೆಡಿಯಾಗು, ಒಂದು ಐದುವರೆ ಕೆಲವ ಬರ್ತೀನಿ, ಹೊರಗಡೆ ಕೆಲವರು ಕರ್ಕೊ ಹೋಯ್ತೀನಿ ಅಂತ ಅಂದಂತೆ. ಇವಳು ರೆಡಿಯಾಗಿ ಕೂತ್ಕೊಂಡ್ಲು ಐದು ಗಂಟೆಗೆ ಬತ್ತಾನೆ ಅಂದ್ಬಿಟ್ಟು. ಅವನು ಹತ್ತುವರೆ ಹನ್ನೊಂದು ಗಂಟೆ ಅವ್ರು ಪತ್ತೆ ಆಗ್ಲಿಲ್ಲ ಆಸಾಮಿ.
ಮತ್ತೆ ಆ ಬಂಗದಿಂದ ಹೇಳ್ದಾರೆ ಏತಿತ್ತು, ಆಮೇಲೆ ಬೇಜಾರಾಕಿಲ್ವಾ? ಬಂದ್ಮೇಲೆ ಬೇಕಾದ್ರೆ ರೆಡಿ ಆಗು ಅಂದ್ರೆ ಐದು ನಿಮಿಷಕ್ಕೆ ರೆಡಿ ಆಗಲ್ಲಪ್ಪ, ಕರ್ಕೊಂಡು ಹೋಗ್ಬೋದಾಗಿತ್ತು. ಏನು ರೆಡಿ ಆಗೋದು ಏನು ಏನು ಒಂದು ವರ್ಷ ಬೇಕಾಗಿತ್ತಾ?
ಹಂಗಾರು ಮಾಡಿದ್ರೆ ಆಗೋದು. ಇವಳು ಬೆಳಿಗ್ಗೆ ಹೊತ್ತು ಬೇಜಾರು ಮಾಡ್ಕೊಂಡಿದ್ದಲ್ಲ ಅಂದ್ಬಿಟ್ಟು ಹಂಗಂದಾನೆ ಅವನು. ಇವಳು ಕಾದಿ ಕಾದಿ ಸುಸ್ತಾದ್ಲು, ಬೇಜಾರು ಮಾಡ್ಕೊಂಬಿಟ್ಲು. ರಾತ್ರಿ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಆ ಪಾಟಿ ಬೇಜಾರು ಮಾಡ್ಕೊಂಡು ಕೂತಿದ್ಲು. ನಾನು ಹೋಗವತ್ತಾಗೆ ಮನೆಗೆ ಹೋಗು, ಬೆಳಿಗ್ಗೆ ಬರಲಿ ಕೇಳ್ತೀನಿ ಅಂತ ನಾನಂದೆ. ಅವಳು ನನಗೆ ಐಡಲ್ ಒಂದು ತೀರ್ಮಾನ ಆಗಲೇಬೇಕು, ನನಗೆ ಗೊತ್ತು, ತಿರ್ಗಾ ಅವಳು ಸವಾಸನೆ ಮಾಡೋನೆ, ಇಲ್ಲ ಅವನು ಇಲ್ಲಿರಲಿ ಕೆಲಸ ಮಾಡ್ಕೊಂಡು ಅಲ್ಲದೆ ಅವರ ಆರಾಮ ಗಿರಾಮ ಮಾಡ್ಕೊಂಡಿರ್ಲಿ, ಇಲ್ಲಾಂದ್ರೆ ಅವಳ ಜೊತೆ ಇದ್ಬಿಡ್ಲಿ, ನಾನಂತೂ ಇರಕ್ಕಿಲ್ಲ ಅಂತ ಅನ್ಕೊಂಡು ಕೂತಿದ್ಲು. ನಾನು ಬರ್ಲಿ ಸುಮ್ಕಿರು, ಬತ್ತೆ ಮಾತಾಡೋಕ್ಕಾಯ್ತದೆ, ಈಗ ಯಾಕೆ ಸುಮ್ಮನೆ ಮಾತಾಡಿಯ ಸುಮ್ಕಿರವ ಅಂತ ನಾನು ಹಂಗಂದೆ. ಹಂಗಂದ್ರೂ ಇವಳು ನನ್ನ ಮಾತುಕುವೆ ಕೇಳಲಿಲ್ಲ. ಇಲ್ಲ ಕಣತೆ, ನಾನು ಕೇಳಿ ಕೇಳಿ ಸಾಕಾಯ್ತು ಆಗಲಿ, ನನಗೆ ನಾನು ಯಾರ ಮಾತನ್ನು ಕೇಳೋಳಲ್ಲ ನಾನು ಅಂತ ಇವಳು ಹಂಗನ್ನಕ್ಕಾದ್ಲು.
ಹಾಂ.
ಆಮೇಲೆ ಬಂದ ಹನ್ನೊಂದುವರೆ ಆಗಿತ್ತು. ಅಷ್ಟೊತ್ತಲ್ಲಿ ಬಂದಾಗ ಹಿಂಗೆ ಮಾತು ಮತ್ತೆ ಬೆಳ್ದು ಹಂಗೆ ಅಂದ್ಲು ಅವನಿಗೂ, ನೀನು ಏನಾದ್ರು ನಾನು ಇರ್ತೀನಿ, ನೀನು ಇರ್ತಿ ಬೇಕು, ನೀನು ಹೋಗಂಗಿಲ್ಲ, ಇಲ್ಲೇ ಆರಂಭ ಮಾಡ್ಕೊಂಡಿರ್ಬೇಕು ಅಂತ ಅಂದ್ಲು. ಅವನು ಇಲ್ಲ ಇಲ್ಲ ನನ್ನ ಕೆಲಸವ ಆಗಿ ನಾನು ಕಷ್ಟಪಟ್ಟು ಓದಿ ಕೆಲಸ ತಗೊಬಿಟ್ಟು ಈಗ ಸಂಬಳ ಜಾಸ್ತಿ ಬರೋ ಟೈಮಲ್ಲಿ ನಾನು ಬಿಡೋಕ್ಕಾಗಿಲ್ಲ ಅಂತ ಅಂದ. ಅಷ್ಟಕ್ಕೆ ಅವಳು ಬೇಜಾರು ಮಾಡ್ಕೊಂಡು ಅಷ್ಟೊತ್ತಲ್ಲಿ ಹೋಗೋಕ್ಕೆ ಅಂತ ಬಟ್ಟೆ ತುಂಬ್ಕೊ ಬಂದ್ಲು. ನಾನು ಹನ್ನೊಂದುವರೆಗೆ ಎಲ್ಲಿ ಕಳ್ಸಾನೆ, ಒಬ್ಳೆ ಎಲ್ಲೋದಳು ಬಸ್ಸಿದವ.
ಆಗ ಇರವ ಅಂದ್ಬಿಟ್ಟು ಇರ್ಸ್ಕೊಂಡೆ. ಒತ್ತಾರೆ ರಾತ್ರಿ ಎಲ್ಲ ಅಷ್ಟೆಲ್ಲ ಹೇಳಿನಿ, ಬೇಡ ಕಣವ ದುಡ್ಕಕ್ಕೆ ಹೋಗ್ಬೇಡ, ಸುಮ್ಮನಿರು, ನೋಡದ ಬೇಡ ಹೋಗ್ಬೇಡ ಕಣ್ ಸೌಮ್ಯ, ಸುಮ್ಕಿರವ ಕೂತ್ಕೊ ಮಾತಾಡಕ್ಕಾಯ್ತದೆ ಅಂತ ಎಲ್ಲ ಒಸಿ ಹೇಳಿಲ್ಲ. ರಾತ್ರಿ ಬೆಳಗ ನಾನು ಮನೆ ಕಳೋದಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಮನೆಗೆ ಇರೋದಕ್ಕೆ ಮರಿ ಎರಡು ಗಂಟೆ ಟೈಮು ನಿದ್ದೆ ಮಾಡಿಲ್ಲ. ಆರು ಗಂಟೆಗೆ ಎದ್ದು ಮಕ ತೊಳ್ಕೊಂಡು ಬ್ಯಾಗ್ ತಗೊಂಡು ಆಲೇ ಹೋಗೋಳು, ನನಗೆ ಗೊತ್ತಿಲ್ಲ ನಿದ್ದೆ ಬಂದ್ಬಿಟ್ಟದೆ. ಆಗ ಬಂದ್ಬಿಟ್ಟು ಕವಿತಾ ಹೇಳ್ಸಲು, ಅತ್ತೆ ಸೌಮ್ಯಲತೆ ಸೌಮ್ಯಲತೆ ಅಂತ. ಆಗ ಹೋಗಿ ನೋಡಿದ್ರೆ ಬಸ್ ಸ್ಟ್ಯಾಂಡಲ್ಲಿ ಕೂತಾಳೆ. ಆಗ ಬಾ ಮನೆಗೆ ಬಾ ಕೂತ್ಕೊಳ್ಳೋದು ಏನು ಮಾತಾಡೋಕ್ಕಾಯ್ತದೆ ಬವ್ವ ಅಂತ ಅಷ್ಟೆಲ್ಲ ಹೇಳ್ದೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವಳು. ಇಲ್ಲ ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ ಕರತೆ, ನಾನು ನೋಡಿ ನೋಡಿ ಸಾಕಾಗದೆ ಅವನ್ನ ಸಹಿಸಿ ಸಹಿಸಿ ಅನ್ಕೊಂಡು ಹೋದ್ಲು. ನಾನು ಇನ್ನೇನು ಮಾಡಂಗಿದ್ದದು, ಯಾರಿಗೆ ಅಂತ ಹೇಳಂಗಿದ್ದದು, ಈ ನನ್ನ ಮಗನಿಗೆ ಯಾಕೆ ಬೇಕು ಅವೆಲ್ಲವ, ಈ ಚಂಗ್ಳು ಬುದ್ಧಿ ಎಲ್ಲ ಯಾಕೆ ಬೇಕು, ಒಂದ್ಸತಿ ಅನುಭವಿಸಿದ ಮೇಲೆ ತಿಳ್ಕೊಬೇಕಲ್ಲ ಮರೆಯ, ತಿರ್ ತಿರ್ಗ ಮಾಡಿರೋ ತಪ್ಪನೆ ಮಾಡ್ಯಾರ.
ಕಾಣೆ ಕಣವ, ಕಾಣೆದು ಏನು ಕತೆ ಏನೋ ಕಾಣೆ ಕತ್ತು ಹೋಗತ್ತಾಗೆ. ಅಲ್ಲ ಏನು ಚೂರಾರೆ ಮನ್ಸನ್ಗೆ ಬುದ್ಧಿ ಅನ್ನೋದು ಬೇಡವಾ? ಬೇಡವಾ ಬುದ್ಧಿ ಅನ್ನೋದು? ದರ್ದ್ರ ಬಡ್ಡಿದ ಇವನೇ ಸರಿ ಇಲ್ಲಕ್ಕ ಸುಮ್ಕಿರು. ಮಾಮೂಲಿ ಟೈಮ್ಗೆ ಹೆಂಗೆ ಬರ್ತಿದ್ದ ಒಂಬತ್ತು ಗಂಟೆಗೂ ಎಂಟು ಗಂಟೆಗೂ ಹಂಗೆ ಬರ್ಬೇಕು ತಾನೆ. ಅದೇ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಗಂಟೆ ಏನು ಕೆಲಸ ಆಗಿ ಬಡಿಯೋದಂಗೆ ಇವ್ನಿಗೆ ಇವ್ನಿಗೇನು ಕೆಲಸ ಅಂತ ಸರಿಯಾಗಿ ಇಳಿಸು ಮರುವಾದಿಯ. ಅಲ್ಲ ತಂದ್ಬಿಟ್ಟು ಪಾಪ ಅಷ್ಟು ಆಸೆಯಿಂದ ಒಬ್ಬ ಮಗಳು ಅಂದ್ಕೊಂಡು ಅವರು ಆಸೆಯಿಂದ ಮದುವೆ ಮಾಡಿಕೊಟ್ರು. ಅದನ್ನ ಉಳಿಸ್ಕೋಬೇಕಾಗಿರೋದು ಯಾರ್ದು? ಇವಂದಲ್ವಾ? ಹಾಂ,
ಅಯ್ಯೋ ಹೋಗು, ಅವು ಯಾ ಚಪ್ರದತ್ತಿಲಿ ಅದು ಯಾವಾಗ ನಿನ್ನ ಮಗ ಹಿರಿ ಮಗ ಕಟ್ಟಕ್ಕಿಲ್ಲ ಅಂತ ತಲೆ ಅಂದ್ಬಿಟ್ಟು ಕದ್ದೋಗಿದ್ನೋ. ಆಗಲೇ ನಾವು ಎಲ್ಲಾರೇ ಬೇರೆ ಕಡೆ ಹುಡುಕಿ ನಾವು ಮಾಡಿದರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿತ್ತಿಲ್ಲ. ನಾವು ಅಯ್ಯೋ ನನ್ನ ತಮ್ಮನ ಮಗಳನ್ನ ನಾವು ಬಾಳರಿ ಬೆಳೆದು ಅನ್ಕೊಂಡು ನಾನು ಕಟ್ಟಿಸೋದ್ನಲ್ಲಿ ನನ್ನ ಮಗನ ಕೈಲಿ ಅದೇ ತಪ್ಪಾಗಿದ್ದು. ಅವೇನು ಸರಿಯಾಗಿ ಅದೇ ಇವನೇ ಸರಿ, ನಮ್ಮನೆ ಮಕ್ಕಳೇ ಸರಿ ಇಲ್ಲಕ್ಕ ಸುಮ್ಕಿರು.
ಈ ಬಡ್ಡೆ ತಾವು ಒಂದು ನ್ಯಾಯ ಬುದ್ಧಿ ಕಲ್ತಿಲ್ಲ ಕದ್ಬಿಡು. ಚಂಗ್ಳು ಬಡ್ಡೆವೇನ ಇವ್ನಿಗೆ ಯಾಕೆ ಬೇಕು ಎಲ್ಲವ? ಬದ್ಲಿ ಮನೆಗೆ ಓದ್ನ ಈಗಾಲಿಯ
ಮಾಮೂಲಿ ಟೈಮ್ ಅವ್ನು ಹೋದ ಅವನು ಒಂಬತ್ತು ಗಂಟೆಗೆ.
ಹೇಳೋದ್ನ ಹಿಂಗೆ ಸೌಮ್ಯ ಓದ್ಲಾ ಅಂತ?
ಹ್ಞೂ ಕೇಳ್ದೆ, ಅದಕ್ಕೆ ಓದ್ಲಕ್ಕಲ್ಲ ಅಂದೆ. ಯಾಕೆ ಕಳಿಸ್ದೆ ಇರ್ಸ್ಕೊಳ್ಳಿವೆ ಅಂದ. ನಾನು ಯಾಕೆ ದಮ್ಮ ಏನಂದಪ್ಪ, ನಾನು ಹೇಳೋಷ್ಟೇ ಅಲ್ಲದೆ ಬೆಳಗನ ಕುಣ್ಸ್ಕೊಂಡು ಹೇಳೋರು ಕೇಳ್ದೋದಣ್ಣ, ಇನ್ನೇನು ಕಾಲ್ ಕಟ್ಟನ ಓಲ ನೀನು ಮಾಡೋದೆಲ್ಲ ನೀವು ಮಾಡ್ಬಿಟ್ಟು ನಮ್ಮನ್ನ ಯಾಕೆ ಹಿಂಗೆ ಜೀವ ತೆಗ್ದಿರಿ ಅಂತ ಅಂದೆ.
ಸರಿ ಬಿಡು, ಸರಿಯಾಗಿ ಅಂತಿದ್ದಿಲ್ಲ ಇನ್ನೇನು. ಅಲ್ಲ ಅವ್ನು ತಪ್ಪು ಮಾಡೋಕ್ಕೆ ನಾವು ದಮ್ಮ ಏನಕ್ಕಂತ ಅದೊಳ್ಳೆ ಸರಿ ಆಯ್ತಪ್ಪ, ಅದೊಳ್ಳೆ ಸರಿ ಆಯ್ತು ಕದ್ ಬಿಡು. ಏನಾದ್ರು ಮಾಡ್ಕೊಳ್ಳಿ ಬಿಡು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ ಕಾಣೆ ಕಣ್ ಮರೆ ಕಾಣೆ, ಅದೇನು ಕತೆ ಏನೋ ಕಾಣೆ ಕತ್ ಹೋಗತ್ತಾಗೆ ಹೆಂಗೆ ಮಾಡೋದು?
ಫೋನ್ ಮಾಡಿವೆ ಜಾನಕಿಗೆ ಬಂದಿದ್ದಾಳ ಅಂದ್ಬಿಟ್ಟು.
ಅಯ್ಯೋ ನೋಡ ಸುಮ್ಮನೆ, ಅವಳೆ ಹೋದ್ಮೇಲೆ ಮಾಡ್ತಾಳೆ ಕತೆ. ಯಾವ ಮಕ ಹೊತ್ಕೊ ಫೋನ್ ಮಾಡೋಣ ಮರೆಯ, ನನ್ನ ತಮ್ಮನಿಗೆ ಏನಂತ ಮಕ ತೋರ್ಸನೆ, ಏನಂತ ಮಕ ತೋರ್ಸನೆ ಹೇಳು. ಇವು ಮಾಡ್ಕೊಳ್ಳೋ ಕೆಲಸಕ್ಕೆ ನಮ್ಮ ತಲೆ ಎತ್ಕೊಂಡು ತಿರ್ತಂಗೆ ಮಾಡ್ತಾವಲ್ಲ ಇವು, ಅಲ್ಲಿ ಏನಂತ ಹೇಳಕ್ಕದದು?
ದರ್ದ್ರ ಬಡ್ಡೆ ಸ್ವಲ್ಪ ಬುದ್ಧಿ ಇಲ್ಲ ಕತೆ ಬಿಡ್ಲೆ, ನೀನು ಏನಾರು ಅನ್ಕೋ. ಥೂ ಚಂಗ್ರು ಬಡ್ಡೆವೇನ. ಅಲ್ಲ ಒಬ್ಬನಾರನೇ ಯಾವ ಬುದ್ಧಿ ಕರಿ ನೀವಲ್ಲ, ಇಬ್ಬರ ಹುಟ್ಟಿ ಇಬ್ರು ಹೆಂಗೆ ಜೀವ ತೆಗಿತಾರಲ್ಲ ನಮಗೆ. ಇವ್ನಿಗೆ ಯಾಕೆ ಬೇಕು? ಇರ್ತಿ ಮಕ್ಳಿಗಿಂತ ಯಾರು ಹೆಚ್ಚು ಇವ್ನಿಗೆ? ಅವೇನು ನೋಡ್ರೆ ಬಸ್ರಿ ಹೆಂಗೆ ನೋಡ್ಕೋಬೇಕು ಅಂತ ಜ್ಞಾನ ಬೇಡವ ಇವ್ನಿಗೆ? ಬಡಿದಂಗೆ ಇವ್ನಿಗೆ ನಾವು ಓದ್ಲಂತಾನೆ ಬರೋಣ. ಅಲ್ಲೇನು ಕೆಲಸ? ಏನು ಹನ್ನೆರಡು ಗಂಟೆ ಗಂಟೆ ಕೆಲಸ ಮಾಡೋದು ಆಫೀಸಲ್ಲಿ? ಐದು ಗಂಟೆಗೆ ಮುಗ್ದೋಯ್ತದೆ.
ಅಯ್ಯೋ ಎಷ್ಟೊತ್ತು ಮುಗ್ದದು ಎಷ್ಟೊತ್ತಿದ್ದದು ನಾನು ಕಾಣೆ ಕಣಪ್ಪ, ನನಗೆ ಗೊತ್ತಿಲ್ಲ ಅದೇನು ಕತೆ ಏನೋ ಅಂತ ನನಗೆ ಏನು ಗೊತ್ತು, ನನಗೆ ಗೊತ್ತಿಲ್ಲ. ಏನಾರು ಮಾಡ್ಕೊಳ್ಳಿ ಹೋಗಿ, ನಮ್ಗೆ ಆಯ್ಕೆಲ್ಲ ಕತೆ ಹೊಡೆದಾಡಕ್ಕೆ ಇಟ್ಬಿಟ್ಟಲ್ಲವ. ಹೇಳಿ ಹೇಳಿ ಸಾಕಾಯ್ತು, ಅವಳು ಕೇಳಲಿಲ್ಲ, ಇನ್ನೇನು ಮಾಡೋಣ ನಾನು. ಇವನು ಹಂಗಂದ ಹಂಗನ್ಬಿಟ್ಟು ಇನ್ನು ತಲೆ ಕೆಡ್ಸ್ಕೊಳ್ಳಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಹೋದ. ಅವ್ನಿಗೆ ಹೇಳ್ತಿ ಬೇಕಾಗದೆ ಅಂದಿದ್ರೆ ಹೋಯ್ತಿದ್ದಿಲ್ಲ ಇನ್ಗುಟ್ಟೆ ಹೋಗ್ಬೇಕಾಗಿತ್ತು ನನ್ನ ಮಗ. ಇವ್ನು ಯಾಕೆ ಕೆಲಸ ಮಾಡ್ತಾನೆ ಅಂತ ಪತ್ತೆ ಮಾಡ್ಬಿಟ್ಟು ಆಮೇಲೆ ಯಾಕೆ ಕೊಡದೆ ಹೊಡೆಯೋದು ನಾನು ಸುಮ್ಮನೆ ಬಿಡಿಕಿಲ್ಲ ನಾನು ನಿಜವಾಗ್ಲೂ. ಮಾಡ್ತೀನಿ ಸರಿ ಕೆಲಸ ಪತ್ತೆ ಹಚ್ಚುತ್ತೀನಿ, ಆಮೇಲೆ ಮಾತಾಡ್ತೀನಿ. ಈಗ ಕೇಳೋರು ಏನು ಸಾಕ್ಷಿ ನೀನು, ಏನು ಯಾವ ಸಾಕ್ಷಿ ಇಟ್ಕೊಂಡು ಮಾತಾಡ್ತೀಯ ಅಂತಾನೆ ಇಲ್ವಾ, ಸಾಕ್ಷಿ ಮಡಿಕೊಂಡೆ ಮಾತಾಡೋದು.
ಹಂಗಾರೆ ಫೋನ್ ಮಾಡಿಲ್ಲ ಜಾನಕಿ, ಹಂಗಾರೆ ಇನ್ನೂ ತಲುಪಿಲ್ಲ.
ಬಸ್ ಲೇಟಾಗಿ ಬಂತು, ಏಳು ಗಂಟೆ ಬಸ್ಗೆ ಹೋಗಿದ್ದವಳು. ಏಳು ಗಂಟೆ ಈಗ ಎಷ್ಟು ಎಂಟು ಗಂಟೆ ಆಗಿದೆ.
ಹಾಂ ಎಂಟು ಗಂಟೆ.
ನಾಷ್ಟ ಮಾಡ್ಕೊ ಬಂದ್ರೆ
ಇಷ್ಟೊತ್ತಿಗೆ ಉಂಟ ಕೂತಿದ್ನಾ?
ಯಾಕೋ ರಾತ್ರಿ ನನಗೆ ನಿದ್ದೆನೇ ಬರಲಿಲ್ಲ, ಅಷ್ಟು ಜಾಗ ಅಲ್ವಾ, ಏನೇನೋ ಒಂಥರ ಏನೋ ಕೆಟ್ಟ ಕೆಟ್ಟ ಕಾಣಿಸು, ನಿದ್ದೆನೇ ಬರಲಿಲ್ಲ. ಒಂದೇ ಒಂದು ಹನ್ನೆರಡು ಗಂಟೆಗೆ ಎದ್ಬಿಟ್ಟೆ, ಇನ್ನು ನಿದ್ದೆನೇ ಬರಲಿಲ್ಲ. ಒದ್ದಾಡಿ ಒದ್ದಾಡಿ ಸಾಕಾಯಿತು. ಆಮೇಲೆ ಎದ್ದಿರೋದಕ್ಕೆ ಹೋಗಿ ಕೆರೆ ಕಡೆಗೆ ಹೋಗ್ಬಿಟ್ಟು ಬಂದೆ. ಬರೋದಕ್ಕೆ ರಾತ್ರಿ ಸಾರಿ ಥರ ಬಿಟ್ಟು ಅಕ್ಕಿ ಹಾಕಿತ್ತು. ಊಟ ಮಾಡ್ಕೊಂಡು ಹೋಗೋಣ ಊಟ ಮಾಡ್ಕೊಂಡು ಹೋಗೋಣ ಅಂತ ಏನು ಹಿಂಸೆ ಮಾಡಲಿಲ್ಲ. ಅಷ್ಟೊತ್ತಿಗೆ ಉಂಟ ಕೂತ್ಕೊಂಡಿಯಾ ಐದುವರೆ ಆರು ಗಂಟೆಗೆ ಯಾರೋ ಬರ ಅಂದ್ಬಿಡ್ತಾರೆ. ಅದಕ್ಕೆ ಇಲ್ಲ ಕತ್ ಬಿಡವ, ಹೋಯ್ತೀನಿ ಅಷ್ಟೊತ್ತಿಗೆ ಮನೆಗೆ ಅಂದ್ಬಿಟ್ಟು ಕಡ್ದು ಬರ್ತೇನೆ ಇದ್ದೆ.
ಚೆನ್ನಾಗಿದ್ದಾಳ ಬಾ ನೀವೇ.
ಹಂಗಂದೆ, ನೋಡ್ತೀನಿ ದೀಪಾವಳಿಗೆ ಬಂದು ಬರ್ತೀನಿ ಅಂತ ಅಂದವಳಪ್ಪ.
ಬರ್ಲಾಕಿ ದೀಪಾವಳಿಗೆ.
ಅಯ್ಯೋ ಆ ದೀಪಾವಳಿ ಹಂಗಾರೆ ಅಲ್ಲಿ ಈ ದೀಪಾವಳಿ ನೋಡವ ಪಾಪ ನನ್ನ ಸೊಸೆ ಹೋಗಿ ಅಲ್ಲಿ ಕೂತವಳೆ, ಇನ್ನೂ ಹೋಗಿರೋದು ಕಾರಣ ಇಷ್ಟೊತ್ತು ಫೋನ್ ಬರ್ಬೇಕಾಗಿತ್ತು ಲೆಕ್ಕದಲ್ಲಿ.
ಅಯ್ಯೋ ಅದೇನೋ ಕಾಣಕನ್ ಮರೆಯೋ, ಅದೇನೋ ಕಾಣೋದು ಏನೋ ಕತೆಯೋ. ನಮಗೆ ಮನೆ ಒಳಗೆ ನೆಮ್ಮದಿಲ್ಲ. ಯಾವ್ದಾರು ಒಂದು ದೇವಸ್ಥಾನಕ್ಕಾರು ಹೋಗಿ ಕಟ್ನಾರು ಹೊಡ್ಸ್ಕೊಬರ್ಬೇಕು, ಪೂಜೆ ಮಾಡ್ಕೊಂಡು ಕಟ್ಟು ಹೊಡ್ಸ್ಕೊಬರ್ಬೇಕನ್ ಮರಿ. ಯಾಕೋ ಮನೇಲಿ ನೆಮ್ಮದಿಲ್ಲ, ಯಾರು ಏನು ಮಾಡಿದಾರೋ ಏನೋ. ಅಯ್ಯೋ ಸುಮ್ಮನಿರು.
ಊರವರೆಲ್ಲ ಮಾಡ್ಸಕ್ ಬರ್ತಾರೆ, ನಾವು ಕಲ್ತಿರೋ ದುರ್ಬುದ್ಧಿ ಎಲ್ಲ ಊರವರೆಲ್ಲ ಮಾಡಕ್ಕೆ ಏನಿದ್ದಾರೆ ಮಾಡ್ಸಕ್ ಬರ್ತಾರೆ. ಯಾಕಂದ್ರೆ ಮಾಡ್ಲೇ ಬಂಗವಲೆ ಯಾರು ನಿಜ ಅನ್ಕೊಬಿಟ್ಟಾರು. ಅವೆಲ್ಲ ಸುಳ್ಳು ಕಲೆ ಯಾರು ಮಾಡ್ಸಕ್ಕೆ ಬಂದರು? ಇವು ಮನ್ಸಲ್ಲಿರೋ ದುರ್ಬುದ್ಧಿ ಈ ಬಡ್ಡಿದಂಗೆ ಅವೆಲ್ಲ ಯಾಕೆ ಬೇಕು? ಯಾಕೆ ಅಷ್ಟೊತ್ತಿನಲ್ಲಿ ಬರೋಂಥದ್ದು ಏನಿರೋದು? ಎಂಥರ್ಗಾರು ಅನುಮಾನ ಬಂದೇ ಬತ್ತಾನೆ. ಹಾಂ, ಇವ್ನು ಗೊತ್ತಾಕಿ ಇವ್ನಿಗೆ.
ಗೊತ್ತಾತದ ಬಿಟ್ಟದ ಯಾರು ಗೊತ್ತು. ಅದಕ್ಕೆ ನಾವಾಗ ಯಾಕೆ ನಾವೇ ಫೋನ್ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಆದೆ ನಾನು. ಹ್ಮ್, ಬೇಡ ಮಾಡೋದೇ ಬೇಡ ಫೋನ, ಸುಮ್ಮನೆ ನೋಡೋದ. ಅದು ಏನಾದ್ರು ಕತೆ ಗೊತ್ತಾದ್ರೆ ಅವಳೇ ಮಾಡ್ತಾಳಲ್ಲ, ಹಿಂಗೆ ಬಂದವಳಲ್ಲ ಬಿಟ್ಟವಳಲ್ಲ ಅಂತ ಗೊತ್ತಾಯ್ತದೆ ಅಂತ. ಇವಳಿಗೂ ಅರ್ಥ ಮಾಡ್ಕೊಳಕ್ಕಿಲ್ಲ ಸೌಮ್ಯ. ಈಗ ಅವರು ಅಪ್ಪನ ತಕೋ ಕೂತ್ಕೊಂಡಾಗ ಅವ್ರು ಏನು ಅನ್ನಕ್ಕಿಲ್ಲ, ಅವ್ರಿಗೂ ನೆಮ್ಮದಿ ಸಿಕ್ಕದ. ಅದನ್ನ ಅರ್ಥ ಮಾಡ್ಕೊಳ್ದಾರೆ ಇವಳು ಹಿಂಗೆ ಆಡ್ತಾಳೆ ಸಣ್ಣ ಮಕ್ಳಂಗೆ. ಇಲ್ಲ ಇತ್ತಾಗ ಇವನು ಬುದ್ಧಿ ಕಲಿಯಕ್ಕಿಲ್ಲ, ಇತ್ತಾಗ ಅವಳು ಹಂಗೆ. ಏ ಅತ್ತಾಗೆ ಅಂತ ಸಾಯೋದು ನಾವು.
ಅವಳು ಆಡೋದ್ರಲ್ಲಿ ಏನು ತಪ್ಪಿಲ್ಲ ಬಿಡು. ಈ ಬಡ್ಡಿದಂಗೆ ಮಾಡ್ಬಾರ್ದು ಕೆಲಸ ಮಾಡಕ್ಕೆ ಹೇಳಿದಾರ ಮಾಡು ಬಂಗವ. ಈ ಬಡ್ಡಿದನೇ ಸರಿ ಇಲ್ಲ ಕತೆ, ಈ ಬಡ್ಡಿದನ್ನೇ ಸರಿ ಇಲ್ಲ ಕತ್ ಬಿಡ್ಲೆ.
ಏನಾದ್ರು ಮಾಡ್ಕೊಳ್ಳಿ ಹೋಗತ್ತಕ್ಕೆ. ಅವ್ರಿಗೂ ಹೇಳಕ್ಕಾಗಲಿಲ್ಲ, ಇವ್ನಿಗೂ ಹೇಳಕ್ಕಾಗಲಿಲ್ಲ, ಮಧ್ಯದಲ್ಲಿ ಸಿಕ್ಕಂಡು ನಾವೇನು ಸಾಯೋದು? ಏನಾದ್ರು ಮಾಡ್ಕೊಳ್ಳತ್ತೆ, ಇನ್ನೇನು ಮಾಡಂಗಿರೋದು.
ಸರಿ ಸರಿ, ಒಂಚೂರು ಊಟಕ್ಕೆ ಬರ್ಬೇಡಿ, ಹೊಟ್ಟೆ ಹಸಿತದೆ, ಉಂಡು ಊಟ ತಗೋಯ್ತೀನಿ.
ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.